ಸ್ನೇಹಿತರೆ, Learn in Kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೆಯ ಪ್ರಶ್ನೆ, ಯಾವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಹಸಿರು ಸೊಪ್ಪು, ಆಪ್ಷನ್ ಸಿ ತರಕಾರಿ, ಆಪ್ಷನ್ ಡಿ ಹಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಸಿರು ಸೊಪ್ಪು. ಎರಡನೇ ಪ್ರಶ್ನೆ, ಹಾಲನ್ನು ಯಾವುದರೊಂದಿಗೆ ಬೆರೆಸಿ ತಿಂದರೆ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಉಂಟಾಗುತ್ತದೆ? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಸಕ್ಕರೆ, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಬೆಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣು. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಕುಡಿದರೆ ಮೊಣಕಾಲು ನೋವು ತ್ವರಿತವಾಗಿ ಬರುತ್ತದೆ? ಆಪ್ಷನ್ ಎ ನಿಂಬೆ ರಸ, ಆಪ್ಷನ್ ಬಿ ಫಿಲ್ಟರ್ ನೀರು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಕಬ್ಬಿನ ಹಾಲು. ಸರಿಯಾದ ಉತ್ತರ ಆಪ್ಷನ್ ಬಿ ಫಿಲ್ಟರ್ ನೀರು. ನಾಲ್ಕನೇ ಪ್ರಶ್ನೆ, ಯಾವುದೇ ಕಾಯಿಲೆ ಬಾರದಂತೆ ಎರಡು ದಿನಕ್ಕೊಮ್ಮೆ ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ ಎ ಹೂಕೋಸು, ಆಪ್ಷನ್ ಬಿ ಬದನೆಕಾಯಿ, option C beans, option D ಆಲೂಗೆಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೀನ್ಸ್. ಐದನೇ ಪ್ರಶ್ನೆ, ಹಾಲು ಕುಡಿದ ನಂತರ ಏನು ತಿಂದರೆ ಆರೋಗ್ಯಕ್ಕೆ ಅಪಾಯಕಾರಿ? Option A chicken, option B chapati, option C ಮೊಟ್ಟೆ, ಆಪ್ಷನ್ ಡಿ ಅನ್ನ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಟ್ಟೆ. ಆರನೇ ಪ್ರಶ್ನೆ, ಕೆಳಗಿನ ಯಾವುದರಲ್ಲಿ ಹಾಲಿಗಿಂತ ಹದಿನೇಳು ಪಟ್ಟು ಕ್ಯಾಲ್ಸಿಯಂ ಹೊಂದಿದೆ? ಆಪ್ಷನ್ ಎ ಮೊಟ್ಟೆ, ಆಪ್ಷನ್ ಬಿ ಬೆಳ್ಳುಳ್ಳಿ, ಆಪ್ಷನ್ ಸಿ ಮೊಳಕೆ ಕಾಳುಗಳು, ಆಪ್ಷನ್ ಡಿ ಜೇನುತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಳಕೆ ಕಾಳುಗಳು. ಏಳನೇ ಪ್ರಶ್ನೆ, ಟೀ ಕುಡಿದ ನಂತರ ಏನನ್ನು ತಿಂದರೆ ಮನುಷ್ಯನ ಪ್ರಾಣಕ್ಕೆ ಅಪಾಯಕಾರಿ? ಆಪ್ಷನ್ ಎ ಮಾಂಸ, ಆಪ್ಷನ್ ಬಿ ನಿಂಬೆ, ಆಪ್ಷನ್ ಸಿ ಬೆಣ್ಣೆ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ. ಎಂಟನೇ ಪ್ರಶ್ನೆ, ತಲೆದಿಂಬು ಇಲ್ಲದೆ ಮಲಗಿದರೆ ಏನಾಗುತ್ತದೆ? ಆಪ್ಷನ್ ಎ ತಲೆನೋವು ಹೋಗುತ್ತದೆ, ಆಪ್ಷನ್ ಬಿ ಮರೆವು ಬರುತ್ತದೆ, ಆಪ್ಷನ್ ಡಿ ಕೂದಲು ಬೆಳೆಯುತ್ತದೆ, ಆಪ್ಷನ್ ಡಿ ಬೆನ್ನು ನೋವು ಹೋಗುತ್ತದೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಬೆನ್ನು ನೋವು ಹೋಗುತ್ತದೆ. ಒಂಬತ್ತನೇ ಪ್ರಶ್ನೆ, ಇಂಟರ್ನೆಟ್ಟನ್ನು ಮೊದಲು ಯಾವ ದೇಶದಲ್ಲಿ ಬಳಸಲಾಯಿತು? Option A Bharat, option B China, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. ಇಂದಿನ ಕೊನೆಯ ಪ್ರಶ್ನೆ, ನೀಲಿ ಗುಲಾಬಿ ಎಲ್ಲಿ ಕಂಡುಬರುತ್ತದೆ? Option A Germany, option B France, option C Bharat, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.